ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ UK9 news Kannada. ಮಾದರಿ
ಎಲ್ಲ ಸಿದ್ಧತೆಗಳು ಮಾಡಿಕೊಂಡಿದ್ದೀವಿ ಮತ್ತು ಇದು ಎಣಿಕೆ ಕೇಂದ್ರ ಏನಿದೆ ಅದರಲ್ಲೂ ಸಿದ್ಧತೆಗಳು ಮಾಡಿಕೊಂಡಿದ್ದೀವಿ. ಕೆಲವು ವಿಷಯಗಳು ತಮ್ಮೆಲ್ಲರ ಗಮನಕ್ಕೆ ತರ್ತೀನಿ. ಒಂದು ಬ್ಯಾಲೆಟ್ ಪೇಪರ್ ಏನಿದೆ ಅದು ಶಿಕ್ಷಕರ ಇದಕ್ಕೆ ಕಾನ್ಸ್ಟಿಟ್ಯೂಯೆನ್ಸಿಗೆ ಗುಲಾಬಿ ಬಣ್ಣದು, ಪಿಂಕ್ ಕಲರ್, ಮತ್ತು ಗ್ರ್ಯಾಜುಯೇಟ್ಸ್ ಕಾನ್ಸ್ಟಿಟ್ಯೂಯೆನ್ಸಿಗೆ ಬಿಳಿ ಬಿಳಿ ಬಣ್ಣದು, ವೈಟ್ ಕಲರ್. ಪೋಲಿಂಗ್ ಸ್ಟೇಷನ್ನಲ್ಲಿ ಇದ ವೋಟರ್ಸ್ ಐಡೆಂಟಿಫಿಕೇಷನ್ ಏನೇನು ತರ್ಬೋದು? ಎಪಿಕ್ ಕಾರ್ಡ್ ಒಂದು ಅಥವಾ Aadhaar card, driver's licence, PAN card, passport, service identity card, MP, MLA, MLC ಅವ್ರದ್ದು ಐಡೆಂಟಿಟಿ ಕಾರ್ಡ್, ಈ ಶಿಕ್ಷಕರ ಸಂಸ್ಥೆಗಳಲ್ಲಿ ಅಥವಾ ಬೇರೆ ಉದ್ಯೋಗಗಳಲ್ಲಿ ಏನು ಐಡೆಂಟಿಟಿ ಕಾರ್ಡ್ ಕೊಡ್ತಾರೆ ಅದು, ಡಿಗ್ರಿ ಅಥವಾ ಡಿಪ್ಲೊಮಾ ಸರ್ಟಿಫಿಕೇಟ್ ಒರಿಜಿನಲ್, ಮತ್ತು ಯಾರು ಅಂಗವಿಕಲರು ಇದ್ದಾರೆ ಅವ್ರ ಏನು ಫೋಟೋ ಸರ್ಟಿಫಿಕೇಟ್ ಇದೆ ಅದು. ಇದರಲ್ಲಿ ಯಾವುದು ಒಂದು ತಂದರೆ ಅವರಿಗೆ ವೋಟ್ ಮಾಡಲಿಕ್ಕೆ ಬಿಡ್ತಾರೆ. ನಮ್ಮ ಈ ಮಾಡೆಲ್ ನೀತಿ ಸಂಹಿತಾ ಬಗ್ಗೆ ಏನೇನು ಆಗಿದೆ ಇಲ್ಲಿವರೆಗೆ ತಮಗೆ ಸ್ವಲ್ಪ ತಿಳಿಸ್ತೀನಿ ನಾನು. ಒಟ್ಟು ಈಗ ಲಿಕ್ಕರ್ ಸೀಜರ್ ಆಗಿದೆ 34,88,166. ಇದು ಬಿಟ್ಟು ಬೇರೆ ಬೇರೆ ಸೀಜರ್ ಸೇರಿಸಿ ಒಂದು 81,82,333 ಒಟ್ಟು ನಾವು ವ್ಯಾಲ್ಯೂಬಲ್ ಸೀಸ್ ಮಾಡಿದ್ದೀವಿ. ಇಷ್ಟು ವ್ಯಾಲ್ಯೂಬಲ್ ಸೀಜರ್ ಆಗಿದೆ. ಇದರಲ್ಲಿ ಮೇನ್ ಐಟಮ್ ಲಿಕ್ಕರ್, ಅದರಲ್ಲೂ ಬೆಳಗಾವಿ ಅತಿ ಹೆಚ್ಚು 19,42,596 ಮತ್ತು ಬೆಳಗಾವಿದಲ್ಲಿ 23,17,000 ರೂಪಾಯಿದು ಬೇರೆ ಐಟಮ್ ಸೀಸ್ ಆಗಿದೆ. ಇದರಲ್ಲಿ DC ಸಾಹೇಬರು ಹೇಳ್ತಾ ಇದ್ದಾರೆ ಮುಖ್ಯವಾಗಿ ವೆಹಿಕಲ್ಸ್ ಇವು.